ಪತ್ರಕರ್ತ ಮಿತ್ರರಿಗೆ ಶರಣ ಶರಣಾರ್ಥಿ. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ಕೂಡಲ ಸಂಗಮ, ಇದರ ಅಡಿಯಲ್ಲಿ ಅನೇಕ ಧರ್ಮ ಕಾರ್ಯಗಳನ್ನ, ಸಮಾಜದ ಒಳಿತಿಗಾಗಿ ಅನೇಕ ಚಳವಳಿಗಳನ್ನ ನಮ್ಮ ರಾಷ್ಟ್ರೀಯ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಜನಪ್ರಿಯ ಶಾಸಕರು ಆದ ಶ್ರೀ ವಿಜಯಾನಂದ ಕಾಶಪ್ಪನವರ ನೇತೃತ್ವದಲ್ಲಿ ಅನೇಕ ರೀತಿ ಸಮಾಜವನ್ನ ಸಂಘಟಿಸುತ್ತಾ ಈ 20ರಿಂದ 25 ವರ್ಷಗಳ ಕಾಲ ಸಮಾಜವನ್ನು ಮುನ್ನಡೆಸುವಂತ ಬಂದಿದ್ದು, ಆ ಟ್ರಸ್ಟ್ನ ಅಡಿಯಲ್ಲಿ ನಮ್ಮ ಧರ್ಮಕ್ಷೇತ್ರ ಕೂಡಲ ಸಂಗಮದಲ್ಲಿ ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ನ ಪೀಠ 2008ರಲ್ಲಿ ಉದ್ಘಾಟನೆಗೊಳ್ಳಬೇಕಾದ್ರೆ ಮಾನ್ಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ನೇತೃತ್ವದಲ್ಲಿ ಅನೇಕ ಸಮಾಜದ ಹಿರಿಯರಾದ ನಮ್ಮ ಹಿಂದಿನ ಟ್ರಸ್ಟ್ ಅಧ್ಯಕ್ಷರಾದ ಪ್ರಭಣ್ಣ ಹುಣಸಿಕಟ್ಟಿಯವರು, ಅದರ ಈಗಿನ ಕಾರ್ಯದರ್ಶಿಗಳಾದಂಥ ನೀಲಕಂಠ ಅಸೂಟಿಯವರು, ದಿವಂಗತ ಶ್ರೀಶೈಲಪ್ಪ ಬಿದರೂರವರು, ಅನೇಕ ಜನ ಈ ಟ್ರಸ್ಟ್ ಅನ್ನು ರಚಿಸಿ ಈ ಟ್ರಸ್ಟ್ನಲ್ಲಿ ಪ್ರಥಮವಾಗಿ ನಮ್ಮ ಪೀಠ ಸ್ಥಾಪನೆ ಆಗಬೇಕೆಂದು 2008ರಲ್ಲಿ ಪೀಠ ಸ್ಥಾಪನೆ ಆಯಿತು. ಸ್ಥಾಪನೆ ಆದಾಗ ಈಗ ಅನೇಕ ಮಹಾನುಭಾವರು ಸಮಾಜವನ್ನ ಖರೀದಿ ಹಿಡಿದಾರ, ಗುತ್ತಿಗೆ ಹಿಡಿದವ್ರ ವಿಚಾರ ಮಾತಾಡಕತ್ತಾರೆ. ಆ ಪುಣ್ಯಾತ್ಮರು ಯಾರೂ ಇದ್ದಿಲ್ಲ ಅವಾಗ. 2008ರಿಂದ ಸ್ವಾಮಿಗಳಿಗೆ ಪ್ರಸಾದದ ವ್ಯವಸ್ಥೆ ಸಹ ತೊಂದರೆ ಆದಾಗ ಶ್ರೀಮಾನ್ ಕಾಶಪ್ಪನವ್ರ ಮನೆತನಲಿಂತ್ರನ ಪ್ರಸಾದ ಹೋಗಿದ್ದು. ಅದು ಪೂಜ್ಯರಿಗೂ ಗೊತ್ತಿರಬಹುದು ಅಂತ ವಿಷಯ, ನಮಗೂ ಗೊತ್ತೈತೆ, ಪೂಜ್ಯರಿಗೂ ಗೊತ್ತೈತೆ. ಪೂಜ್ಯರು ಯಾವ ಯಾವ ರೀತಿ ಪೀಠಕ್ಕಾದ್ರು ಅನ್ನೋ ಹಿನ್ನೆಲೆ ಪೂಜ್ಯರು ತಾವು ಕೆಲವೊಂದಿಷ್ಟು ವರ್ಷ ಹಿಂದೆ ಹೋಗ್ಬೇಕು, ಹಿಂದೆ ಹೋಗಿ ವಿಚಾರ ಮಾಡ್ಬೇಕಂತ ನಾನು ನಮ್ಮ ಉಚ್ಚಾಟಿತ ಪೀಠಾಧಿಪತಿ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ಕೇಳ್ತೀವಿ. ಏನಾಯ್ತು, ಸಮಾಜ ಯಾವ ರೀತಿ ಬೆಳೀತು, ಯಾವ ರೀತಿ ಒಡಿತಾ ಇದೆ ಅನ್ನೋದನ್ನ ನಾವು ಸಮಾಜದ ಮುಖಂಡರು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಏನಾಗಿದೆ ಸಮಾಜ? ಸ್ವಾಮಿಗಳನ್ನಂತ ಗುರುಗಳನ್ನಂತ ಪೀಠಕ್ಕೆ ಕುಂದಿರ್ಸಿದ್ದೆ ಯಾತಕ್ಕೆ? ರಾಜಕಾರಣ ಮಾಡ್ಲಿಕ್ಕೆನಾ, ಇಲ್ಲ ಈ ಒಬ್ಬರ ಮೇಲೆ ಒಬ್ಬರು ಎತ್ತು ಕಟ್ಲಿಕ್ಕೆನಾ?
ಮಠದಾಗ ಕುಂತು ಸ್ವಾಮಿಗಳು ಬಂದ ಭಕ್ತರಿಗೆ ಆಶೀರ್ವದಿಸಿ, ಬಂದ ಭಕ್ತರ ಕಷ್ಟ ಸುಖ ವಿಚಾರಿಸಿ, ಅದು ಸಮಾಜದ ಮುಖಂಡರಿಗೆ ತಿಳಿಸಿ, ಯಾರ್ಯಾರಿಗೆ ಯಾವ್ಯಾವ ರೀತಿ ಪ್ರಾಬ್ಲಮ್ ಆಗಿದೆ ಅದನ್ನ ಸಾಲ್ವ್ ಮಾಡೋ ಕೆಲಸ ಬಿಟ್ಟು, ಟೂರಿಂಗ್ ಟಾಕೀಸ್ ವಿಚಾರ ತಾವ ಎಲ್ಲಿ ಬೇಕಲ್ಲಿ ಹುಬ್ಳಿಯಾಗ, ಬೆಳಗಾವದಾಗ ಮಾವ ಮನೆ, ಅಲ್ಲೊಂದು ಗುರು ಮನೆ, ಬೆಂಗಳೂರಾಗ ಗುರು ಮನೆ ಮಾಡಿಕೊಂಡು ಸಂಘ ನಮ್ಮ ಮಠನ ಹಾಳಿಗಿಡಿ ಬಿಟ್ಟಿದ್ರು. ಇದು ಅನೇಕ ರೀತಿಯಿಂದ ನಮ್ಮ ಗಮನಕ್ಕ, ನಮ್ಮ ಹಿರಿಯರ ಗಮನಕ್ಕ ಬಂತು ಸ್ವಾಮಿಗಳ ನಡವಳಿಕೆ. ಅವರಿಗೆ ಲಿಖಿತವಾಗಿ ಹೇಳೋದಕ್ಕಿಂತ ಮೌಖಿಕವಾಗಿ ನಾವು ಸ್ವಾಮಿಗಳಿಗೆ ತಿದ್ದುಕೊಳ್ಳಕ್ ಹೇಳಿದ್ವಿ. ಸ್ವಾಮಿಗಳ ಇದು ಈ ರೀತಿ ಹೊಂಟೈತೆ, ಅವ್ರನ್ನ ಬೇಕಾದ್ರೆ ಸ್ವಾಮಿಗಳಿಗೆ ನಾನು ಬಹಿರಂಗವಾಗಿ ನಮ್ಮ ಸಮಾಜದ ಸಭೆಯೊಳಗ ನಾನು ಬಹಿರಂಗವಾಗಿ ಸ್ವಾಮಿಗಳಿಗೆ ಹೇಳಿನಲ್ಲ, ಅವರು ಅರ್ಧ ಕೂಡಲ ಸಂಗಮನಾಥನ ಆಣಿ ಮಾಡಿ ಹೇಳ ಆಯ್ತ್ರಿ ಮಾತುಗೌಡ, ನಾ ಏನ್ ತಿಂದ್ಕೊಂತೀನಿ ಅಂತ ಹೇಳ್ಯಾರೋ ಇಲ್ಲ ಅನ್ನೋದು, ನಾನು ಬರ್ತೀನಿ ಅವ್ರನ್ನೂ ಬಾ ಅಂತ. ಇಷ್ಟು ಬರಿ ಆದತ್ನ್ಯಾಗ ಸ್ವಾಮಿಗಳು ಏನ್ ಮಾಡಿದ್ರು ಅವತ್ತಿಂದ ಏನಂದ್ರ, ಹ್ಞೂ ಅಂದ್ರೆ ಎಲ್ಲಿ ಮಟನ ಹೋಗ್ಬಿಡುತ್ತ ಅನ್ನೋ ಲೆಕ್ಕ ಮಾಡ್ಕೊಂತ ಕುಂತ್ರು. ಇವರು ಟ್ರಸ್ಟಿನ ಅಡಿಯೊಳಗ ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ಒಳಗ ನಮ್ಮ ಬೈಲಾದೊಳಗ ಏನೈತೆ, ನಮ್ಮ ಪೀಠಕ್ಕಾದ ಗುರುಗಳು ವೈಯಕ್ತಿಕವಾಗಿ ಆಸ್ತಿ ಮಾಡಬಾರ್ದು, ನಮ್ಮ ಬೈಲಾ ಇದೆ. ಕೆಲವೊಬ್ರು ಕೆಲವೊಂದು ಹೇಳ್ತಾರ, ಆದ್ರ ಬೈಲಾ ತಂದು ತೋರಿಸ್ತೀವಿ ನೋಡ್ರಿ ಬೈಲಾದೊಳಗೆ ಏನಿದೆ. ಅನಂತರ ಗುರುಗಳು ಒಂದು ಪೀಠಕ್ಕಾಗಿಂದ ಇನ್ನೊಂದು ಟ್ರಸ್ಟ್ ಮಾಡ್ಕೋಬಾರ್ದು. ಇವ್ರದ್ದು ದಾವಣಗೆರೆ ಒಳಗೆ ಟ್ರಸ್ಟ್ ಐತೆ. ಈ ರೀತಿ ಮಾಡ್ಕೊಂತ ಹೋದ್ರ ಇದು ಎಲ್ಲಾನು ಅವ್ರಿಗೆ ಮೌಖಿಕವಾಗಿ ನಮ್ಮ ಹಿರಿಯರು, ನಮ್ಮ ಎಲ್ಲಾ ಟ್ರಸ್ಟಿನ ಪದಾಧಿಕಾರಿಗಳು ಮತ್ತು ಸದಸ್ಯರು ಅವ್ರಿಗೆ ಎಚ್ಚರಿಕೆ ಕೊಟ್ಟೆ ಕೊಟ್ರು, ಕೊಟ್ಟೆ ಕೊಟ್ರು. ಆದ್ರ ಸ್ವಾಮಿಗಳೇನು ಸುಧಾರಿಸ್ಲಿಲ್ಲ. ಮಿಕ್ಕಿ ಅವ್ರನ್ನ ಏನ್ ಮಾಡಿದ್ರು, ಒಬ್ರ ವಿಜಯಾನಂದ ಕಾಶಪ್ಪನ ಹೆಸರಲ್ಲೇ ಯಾರು ಹೊಡ್ಕೋಬ್ಯಾಡ್ರಿ, ವಿಜಯಾನಂದ ಕಾಶಪ್ಪನವ್ರು ಒಬ್ರ ಉಚ್ಚಾಟನೆ ಮಾಡಿದ್ದಲ್ಲ, ಇಡೀ ಟ್ರಸ್ಟ್ ಸಮಾಜ ಕೂಡಿ ಅವ್ರನ್ನ ಉಚ್ಚಾಟನೆ ಮಾಡೈತೆ. ಇವರು ಏನ್ ಅದನ್ನ ಲಿಂಗಾಯತ ಪರಂಪರೆನೇ ಇವ್ರಿಗೆ ಇದು ಆಗಲಿಲ್ಲ. ಲಿಂಗಾಯತರು ಜನಿಸಿ ಲಿಂಗಾಯತ ಅನಿಸ್ಕೊಂಡು ಲಿಂಗಾಯತ ಧರ್ಮ ಸ್ಥಾಪಕ ಬಸವಣ್ಣನವ್ರನ್ನ ಗುರು ಅಂತ ಒಪ್ಪಿಕೊಂಡು ಬಿಟ್ಟು ಏನ್ ಮಾಡಿದ್ರು, ಇದು ಹಿಂದೂ, ನಾವು ಹಿಂದೂ ಅಂತ ಬರೋದು, ಹಿಂದೂ ಅಂತ ಹೊಂಟ್ರು. ಹಿಂದೂ ಅದೊಂದು ಧರ್ಮ ಅಲ್ಲ, ಅದು ಹಿಂದೂ ಅಂದ್ರೆ ಹಿಂದೂಸ್ತಾನ್, ಇದು ನಮ್ಮ ದೇಶ. ಹಿಂದೂಸ್ತಾನ್ ಅನ್ನೋದು ನಮ್ಮ ದೇಶ, ಅದು ಧರ್ಮ ಅಲ್ಲ.
ನಾವು ಲಿಂಗಾಯತರು, ಬಸವಣ್ಣ ಸ್ಥಾಪಿಸಿದ ಲಿಂಗಾಯತ ಧರ್ಮದವರು ನಾವು. ಬಸವಣ್ಣ ಕೊಟ್ಟ ಇಷ್ಟಲಿಂಗ ಪೂಜಿಸುವವರು ನಾವು. ಅಲ್ಲಿಲ್ಲೇ ಹೋಗಿ ಅದು ಬಸವಣ್ಣವರು ವಚನ ಹೇಳ್ತಾರ ಇವರು, ಸಾರಿ, ಅಂಬಿಗರ ಚೌಡಯ್ಯನವರು, ಕಟ್ಟಿದ ಲಿಂಗವು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಅಡ್ಡ ಉದ್ದ ಬೀಳುವವರು ಎಡಪಾದ ರಾಕ್ಷಿಯನ್ನು ತೆಗೆದುಕೊಂಡು ಲಟ ಲಟನೆ ಹೊಡೆಯಂದಾತ ನಮ್ಮ ಅಂಬಿಗರ ಚೌಡಯ್ಯನಿಗೆ ಶರಣ. ಇವರು ಲಿಂಗಾಯತರು ಅಂತೇಳಿ ದಾವಣಗೆರೆ ಮಠದಾಗಿದ್ರು ಲಿಂಗಾಯತ ಅಂತೇಳಿ. ಅಲ್ಲಿಂತ್ರ ಇವ್ರನ್ನ ಯಾವ ರೀತಿ ಏನೇನಾಗೈತೆ ಅದೆಲ್ಲ ಈಗ ವಿಚಾರ ಬೇಡ. ಅದನ್ನೆಲ್ಲ ಹೇಳ್ಕೊತ ಕುಂತ್ರ ನಮ್ಮ ಸಮಾಜದ ನಾವು ಮರ್ಯಾದೆ ಕಳ್ದಂಗ. ಇವ್ರನ್ನ ಪುಣ್ಯಾತ್ಮನ ಅಲ್ಲಿಂತ್ರ ಓಡಿಸ್ಬಿಟ್ರ ಅವ್ರು ಚಿತ್ರದುರ್ಗ ಸ್ವಾಮಿಗಳು. ಅಲ್ಲಿಂತ್ರ ಬಂದು ವಿಜಯಾನಂದ ಕಾಶ್ಯಪ್ನವ್ರ ಹತ್ರ ಅಳ್ಕೊಂತ ಕುಂತಾರ 2008ರಾಗ. ನಾವು ಓದಿವಿ ಸಾಕ್ಷಿ, ಇವ್ರು ಅದಾರ, ಇವ್ರು ಅದಾರ. ಆ ಹೊತ್ನ್ಯಾಗ ಒಂದ್ ಸ್ಟೆಪ್ ಮುಂದಕ್ಕೆ ಹೋಗಿ ವಿಜಯಾನಂದ ಕಾಶ್ಯಪ್ನವ್ರು ಏನ್ ಮಾಡಿದ್ರು, ಎಲ್ಲಾರನ್ನು ಕೂಡಿಸಿ ಒಂದು ಟ್ರಸ್ಟ್ ರಚನೆ ಮಾಡಿ ಆ ಟ್ರಸ್ಟ್ ಒಳಗೆ ಕೂಡಲ ಸಂಗಮದಲ್ಲಿ ಧರ್ಮಕ್ಷೇತ್ರದಲ್ಲಿ ಪೀಠ ಆಗ್ಬೇಕು ಅನ್ನೋ ಬಹುದಿನದ ಕನಸಿತ್ತು ನಮ್ಮೆಲ್ಲ ಉತ್ತರ ಕರ್ನಾಟಕದವ್ರಿಗೆ. ಅಲ್ಲಿ ಪೀಠ ಸ್ಥಾಪಿಸಿ ಇವ್ರನ್ನ ಅಲ್ಲಿ ಪೀಠಾಧ್ಯಕ್ಷರನ್ನ ಮಾಡಿ ಇದನ್ನ ಮಾಡ್ಕೊಂತ ಹೊಂಟ್ರ ಮುಂದ ಇವ್ರ ನಡವಳಿಕೆ ಸರಿ ಬರ್ಲಾರ್ದ ಉಚ್ಚಾಟನೆ ಮಾಡ್ಯಾರ. ಈಗ ಇವರು ಹೋಗೋದು ಕಾಂಗ್ರೆಸ್ನವ್ರ ವಿರುದ್ಧ ಎತ್ತಿ ಕಟ್ಟೋದು, ಬಿಜೆಪಿ ಎತ್ತಿ ಕಟ್ಟೋದು, ಈ ರೀತಿ ಮಾಡ್ಕೊಂತ ಹೋದ್ರ ಅವ್ರು ಸ್ವಾಮಿಗಳು ಆಗಲ್ಲ. ಸಂಸಾರಿಕರ ಎಷ್ಟೋ ಸುಧಾರ್ಸ್ಯಾರ ಈಗ, ಇನ್ನು ಸ್ವಾಮಿಗಳು ಈ ರೀತಿ ಮಾಡಿದ್ರೆ ಹೆಂಗ ಅನ್ನೋದಕ್ಕ ಉಚ್ಚಾಟನೆ ಮಾಡೈತಿ. ಅವ್ರಿಗೆ ಕೂಡಲ ಸಂಗಮಕ್ಕ ಅವ್ರಿಗೆ ಸಂಬಂಧವೇ ಇಲ್ಲ. ಕೂಡಲ ಸಂಗಮ ಟ್ರಸ್ಟ್ಗೆ ಅವ್ರಿಗೆ, ಅವರು ಯಾವುದೇ ಕಾರಣಕ್ಕೂ ನಮ್ಮ ಟ್ರಸ್ಟ್ ಹೆಸರು ಬಳಸಬಾರದು ಅಂತ ಈ ಮೂಲಕ ತಮ್ಮಲ್ಲಿ ಅವ್ರಿಗೆ ವಿನಂತಿನೂ ಮಾಡ್ತಾ ಇದ್ದೇನೆ, ಎಚ್ಚರಿಕೆನೂ ಕೊಡ್ತಾ ಇದ್ದೇನೆ.
ಈ ಒಡಕಾಗಲಿಕ್ಕೆ ಕಾರಣ ಅವ್ರ ಜೊತೆಗೆ ಅವ್ರ ಯತ್ನಾಳ್ ಕೈ ಜೋಡಿಸಿದ್ರು. ಮೂವರು ಒಗ್ಗೂಟನೆ ಯಾಕೆ ಈ ರೀತಿ ಆಯ್ತು?
ಈ ಮಾತು ದಯವಿಟ್ಟು ಪತ್ರಕರ್ತ ಮಿತ್ರರೇ ಹಿಂಗ್ ತಕೊಡ್ರಿ. ಯತ್ನಾಳ್ ಅವ್ರು ಏನ್ ಕೈ ಜೋಡಿಸ್ಯಾರ? ಪಾದಯಾತ್ರೆ ಪ್ರಾರಂಭ ಮಾಡ್ಲಿಕ್ಕೆ ಮುಂಚೂಣಿ ಒಳಗೆ ನಿಂತು ಅದಕ್ಕೆ ಅಡಿಪಾಯ ಹಾಕಿದವರ ವಿಜಯಾನಂದ ಕಾಶಪ್ಪನವ್ರು. ಯಾವಾಗ ಬಂದ್ರವ್ರು? ಅದನ್ನ ಪ್ರಾರಂಭ ಮಾಡ್ಬೇಕನ್ನ ಮುಂದಾಗ ನಮ್ಮ ಪೀಠಕ್ಕೆ ಬಂದ್ರು. ಅಲ್ಲಿ ಮಠ ಬಸನಗೌಡ ಯತ್ನಾಳ್ ಅವರು ಎಂದಾದ್ರೂ ಪೀಠ ನೋಡಿದ್ರ ಅವರು? ಅವ್ರನ್ನ ಪೀಠಕ್ಕ ಪೀಠಾಧ್ಯಕ್ಷರು ಮಾಡ್ಬೇಕಾದ್ರೆ ವಿರೋಧ ಮಾಡಿದ ಮೊದಲನೇ ವ್ಯಕ್ತಿ ಬಸನಗೌಡ ಪಾಟೀಲ್ ಯತ್ನಾಳ್. ಅವಾಗ ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು? ನಿಮ್ಗೂ ಪತ್ರಕರ್ತ ಮಿತ್ರರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಅವರು ಬಸವ ಮೃತ್ಯುಂಜಯ ಸ್ವಾಮಿಗಳಲ್ಲ, ಮೃತ್ಯುಂಜಯ ಖಾದ್ರಿ ಸ್ವಾಮಿ ಅಂತಂದು ಹೇಳಿದ್ದು ಇದೇ ಯತ್ನಾಳ್ ಅವರು. ನಿಮ್ಗೆಲ್ಲ ಗಮನಕ್ಕಿರ್ಬೇಕು.
ಅಂತವ್ರು ಬಂದು ಕೈ ಜೋಡಿಸ್ತಾರ. ಶಾಸಕರ ಮನೆಯಲ್ಲಿಂತ್ರ ಇವ್ರಿಗೆಲ್ಲ ವ್ಯವಸ್ಥೆ ಮಾಡ್ಕೊಂಡು 712 ಕಿಲೋಮೀಟರ್ ಪಾದಯಾತ್ರೆಯನ್ನ ಒಂದು ಅರ್ಧ ಇಂಚು ಬಿಡ್ಲಾರ್ದ ಪಾದಯಾತ್ರೆ ಮಾಡಿದ ಏಕೈಕ ವ್ಯಕ್ತಿ ವಿಜಯಾನಂದ ಕಾಶಪ್ಪನವರು. ಬಸವಜಯ ಮೃತ್ಯುಂಜಯ ಸ್ವಾಮಿ ಹೆಗಲಿಗೆ ಹೆಗಲಾಗಿ ಕೊಟ್ಟಾರ. ಅದನ್ನ ಪಾದಯಾತ್ರೆ ಯಶಸ್ವಿಗೊಳಿಸಕ ಇವ್ರ ಕಾರಣ.
ಸಂಗಮದಾಗ ಪೀಠ ಒಂದೈತೆ ಯಾಕೆ?
ಸಂಗಮಕ್ಕೆ ಒಂದೇ ಪೀಠ.
ಮತ್ತೆ ಈಗ ಅದರ ಪ್ರತ್ಯೇಕ ಒಂದ್ ಮಾಡ್ಕೊಂಡ್ರಲ್ಲ ಯಾರು?
ಪ್ರತ್ಯೇಕ ಅದು ಯಾಕೆ ಪ್ರಶ್ನೆ ಮಾಡ್ಯಾರ ಅದನ್ನ ಇನ್ನೂ ನಮ್ಗೆ ಹೇಳಿಲ್ಲ ಅವ್ರು.
ಮನಿ ಮಾಡ್ಯಾರಲ್ಲ.
ಅಲ್ಲಿ ಒಂದು ಮನಿ ಮಾಡ್ಯಾರ. ಈಗ ಅವ್ರಿಗೆ ಮನಿ ಬಾಳ ಅದಾವು. ಒಂದು ಬೆಳಗಾವದ ಮನಿ ಐತಿ, ಗುರು ಮನೆ, ಅಲ್ಲೇ ಬೆಂಗಳೂರ ಮಹಾಮನೆ ಐತೆ. ಇಲ್ಲಿ ಯಾವ್ದಾರ ಕೆಳ ಮನೆಯಾರ ಮೇಲ್ ಮನೆಯಾರ ಇರ್ಬಹುದು ಅಷ್ಟೇ.
ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭೆ ಹಾಗೂ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಕೂಡಲ ಸಂಗಮ. ಕಳೆದ ಬಾರಿ ಕೂಡಲ ಸಂಗಮದಿಂದ ಪಾದಯಾತ್ರೆಯನ್ನು ಆರಂಭಿಸಿದಾಗ ಸ್ವಾಮೀಜಿ ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ಸಾಹೇಬರು ಎಲ್ಲ ಪಕ್ಷಾತೀತವಾದಂತ ಹೋರಾಟವನ್ನು ಹಮ್ಮಿಕೊಂಡಿದ್ರು. ಅದು ಒಂದು ಹೋರಾಟ ಫ್ರೀಡಂ ಪಾರ್ಕಿಗೆ ತಲುಪಿದ ನಂತರ ಆಗಿನ ಸರ್ಕಾರ ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರ ನಮಗ ತಾಯಿ ಮೇಲೆ ಪ್ರಮಾಣ ಮಾಡಿ ಮೀಸಲಾತಿ ಕೊಡ್ತೀನಿ ಅಂತ ಹೇಳಿದ್ರು. ಯಡಿಯೂರಪ್ಪನವರು ಹೇಳಿದ್ರು, ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿ ಹೇಳಿದ್ರು, ಬೊಮ್ಮಾಯಿ ಹೇಳಿದ್ರು. ಆದ್ರೆ ನಮಗ್ ಮಾಡಿದ ಮಹಾ ಮೋಸ ಏನಪ್ಪಾ ಅಂತಂದ್ರೆ, ಅಲ್ಪಸಂಖ್ಯಾತ ಸಮುದಾಯ ಮುಸ್ಲಿಂ ಸಮಾಜ ಬಾಂಧವರ 4% 2B ಮೀಸಲಾತಿಯನ್ನು ಕಿತ್ತುಕೊಂಡು 2% ಮೀಸಲಾತಿಯನ್ನ 2Cಗೆ, ಇನ್ನೆರಡು ಪರ್ಸೆಂಟ್ ಮೀಸಲಾತಿಯನ್ನ 2Dಗೆ ವರ್ಗೀಕರಣ ಮಾಡಿ ಕೊಟ್ಟರು. ಆದ್ರೆ ಅದು ಯಾವ ಆಧಾರದ ಮೇಲೆ ಕೊಟ್ಟಂದ್ರ, ಹಿಂದುಳಿದ ಆಯೋಗದ ಮಧ್ಯಂತರ ವರದಿ ಮೇಲೆ ಕೊಟ್ಟಿದ್ದರಿಂದ ಇವತ್ತಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನ ಅಧಿವೇಶನದಲ್ಲಿ ಏನ್ ಹೇಳ್ಯಾರಪ್ಪ ಅಂತಂದ್ರೆ, ಸುಪ್ರೀಂ ಕೋರ್ಟ್ದಲ್ಲಿ ಈ ಒಂದು ನ್ಯಾಯ ಪ್ರಕರಣ ಇರೋದ್ರಿಂದ ಇದು ಇತ್ಯರ್ಥ ಆಗಲಿ, ಇದು ಇತ್ಯರ್ಥ ಆದ ನಂತರ ನಾನು ಕಾನೂನು ತಜ್ಞರ ಸಭೆಯನ್ನು ಕರೆದು ನಿಮ್ಮ ಸಮುದಾಯಕ್ಕೆ ಸೂಕ್ತವಾದ ನ್ಯಾಯವನ್ನು ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನ 3 ಬಾರಿ ವಕೀಲರ ಪರಿಷತ್ತಿನೊಂದಿಗೆ ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಆಮೇಲೆ ಸ್ವಾಮೀಜಿ ಕೂಡ ಹೋದಾಗ ತಿಳಿಸಿದ್ರು ಕೂಡ ಸ್ವಾಮೀಜಿ ತಿಳ್ಕೊಳ್ಳಿಲ್ಲ. ಒಂದು ಭಾಗ ಫ್ರೀಡಂ ಪಾರ್ಕ್ ನಲ್ಲಿ ನಡೆದಂತ 2D ಮತ್ತು 2C ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ 2D ಕೊಟ್ರು. 2D ಕೊಟ್ಟಾಗ ವಿಜಯ ಸಂದೇಶ ಏನೋ ವಿಜಯ ಸಂದೇಶ ಯಾತ್ರೆಯನ್ನ ಪೂಜ್ಯ ಜಗದ್ಗುರು ಮಾಡಿದರು. ಆದ್ರೆ ಅದೇ ಸರ್ಟಿಫಿಕೇಟ್ ಇವತ್ತಿಗೂ ಕೂಡ ನಮಗೆ 2D certificate ದೊರಕಲಿಲ್ಲ. ಯಾಕೆ ಕಾರಣಪ್ಪ ಅಂತಂದ್ರ, 50ರಷ್ಟು ಮೀಸಲಾತಿ ಉಪಯೋಗಕ್ಕೆ ಬರುತ್ತ ಒಂದು ಭಾಗ. ಒಂದೇದ್ದು ಆ ಕೋರ್ಟ್, ಸುಪ್ರೀಂ ಕೋರ್ಟ್ ಹೋಗಿ ಈ ರಾಜ್ಯದ ಅಟಾರ್ನಿ ಜನರಲ್ ಅಥವಾ ಅಟಾರ್ನಿ ಸಾಲಿಸಿಟರ್ ಜನರಲ್ ಏನ್ ಮಾಡಿದ್ರು, ಈ ಮೀಸಲಾತಿಯನ್ನು ಯಥಾಸ್ಥಿತಿ ಕಾಪಾಡ್ಕೊಡ್ತೀವಿ ಅಂತ ಹೇಳಿ ನಮ್ಗೆ ಯಾವುದೇ ರೀತಿ ಮೀಸಲಾತಿ ದೊರೆಯಲಿಲ್ಲ.
ಈ ಮೀಸಲಾತಿಯನ್ನ ಆಗಿನ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿತ್ತು, ಕೇಂದ್ರ ಸರ್ಕಾರ ಇದೆ, ಮೋದಿಜಿಯವರ ಸರ್ಕಾರ ಇತ್ತು. ಶೆಡ್ಯೂಲ್ ನಂಬರ್ 9, ಸಂವಿಧಾನದ 9 ಅಧಿನಿಯಮ ಶೆಡ್ಯೂಲ್ ನಂಬರ್ 9 ಏನ್ ಹೇಳುತ್ತೆ, ಯಾವುದೇ ಧರ್ಮ ಅಥವಾ ಜಾತಿ ಧರ್ಮದ ಪ್ರಾಧಾನ್ಯತೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಮೀಸಲಾತಿ ಹೆಚ್ಚಳ ಮತ್ತು ಕಡಿಮೆ ಮಾಡತಕ್ಕಂಥ ಸಂದರ್ಭದಲ್ಲಿ ಶೆಡ್ಯೂಲ್ ನಂಬರ್ 9ಗೆ ಇದೇ ಮಾಜಿ ಮುಖ್ಯಮಂತ್ರಿಗಳು, ಪ್ರಸ್ತುತ ರಾಜ್ಯದ ಏನು ಹಾವೇರಿ ಲೋಕಸಭಾ ಸದಸ್ಯರಾದಂತ ಬಸವರಾಜ ಬೊಮ್ಮಾಯಿ ಅವರು ಶೆಡ್ಯೂಲ್ ನಂಬರ್ 9 ತಿದ್ದುಪಡಿಗೆ ತಮ್ಮದೇ ಆದ ಕೇಂದ್ರ ಸರ್ಕಾರದ ಮೋದಿಜಿ ಅವರಿಗೆ ಶಿಫಾರಸನ್ನು ಮಾಡಿ ತೆಲಂಗಾಣ ಮಾದರಿಯಲ್ಲಿ ಮೀಸಲಾತಿ ಹೆಚ್ಚಳ ಮಾಡಿದಂತೆ ನಮಗೂ ಕೂಡ ಮೀಸಲಾತಿಯನ್ನು ಹೆಚ್ಚಳ ಮಾಡಲಿಕ್ಕೆ ಬಿಜೆಪಿ ಸರ್ಕಾರಕ್ಕೆ, ಮೋದಿಜಿ ಅವರಿಗೆ, ಯಡಿಯೂರಪ್ಪನವರಿಗೆ, ಬೊಮ್ಮಾಯಿ ಅವರಿಗೆ ಎಲ್ಲರಿಗೂ ಅವಕಾಶ ಇದ್ದು ಕೂಡ ಬಹುಸಂಖ್ಯಾತ ಲಿಂಗಾಯತ ಪಂಚಮಸಾಲಿಗಳಿಗೆ ಮೋಸ ಮಾಡಿದ್ದಾರಪ್ಪ ಅಂದ್ರೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಅಂತಕ್ಕಂಥದ್ದನ್ನ ಕಡಾಖಂಡಿತವನ್ನ ಖಂಡಿಸ್ತೀವಿ. ಒಂದ್ ಕಡೆ ಇದು ಒಂದ್ ಕಡೆ ಆದ್ರೆ, ಮೊನ್ನೆ ಮತ್ತೆ ನಾವು ಹೋಗಿ ನಮ್ಮ ಟ್ರಸ್ಟಿನ ಒಂದು ಮೀಟಿಂಗ್ ಆದ ನಂತರ ನಮ್ಮ ಟ್ರಸ್ಟ್ ನಲ್ಲಿ ಹಲವಾರು ಮಹತ್ವದ ನಿರ್ಣಯಗಳನ್ನು ತೆಗೆದುಕೊಂಡ್ವಿ. ತೆಗೆದುಕೊಂಡ ನಂತರ 1,000 ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ, ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡ್ತೀವಿ ಅಂತಕ್ಕಂಥ ತೀರ್ಮಾನ ತೆಗೆದುಕೊಂಡ ನಂತರ ಮತ್ತೆ ಮುಖ್ಯಮಂತ್ರಿಗಳು ಕಂಡಾಗ ಮುಖ್ಯಮಂತ್ರಿಗಳು ನಮಗೆ ಒಂದು ಸಲಹೆಯನ್ನು ನೀಡಿದ್ರು. ಯಾವುದೇ ಮುಖ್ಯಮಂತ್ರಿಗಳಿಗೆ ಮೀಸಲಾತಿ ನೀಡತಕ್ಕಂತ ಅಧಿಕಾರ ಇಲ್ಲ, ಅದಕ್ಕೆ ಮೀಸಲಾತಿಯನ್ನ ಕೊಡ್ತಕ್ಕಂಥದ್ದು ಮತ್ತು ಮೀಸಲಾತಿಯ ಬಗ್ಗೆ ಯಾವುದೇ ಹಿಂದುಳಿದ ವರ್ಗ ಸಮುದಾಯವನ್ನ ಸರ್ವೆ ಮಾಡ್ತಕ್ಕಂಥ ಅಧಿಕಾರ ಶಾಶ್ವತ ಹಿಂದುಳಿದ ವರ್ಗಕ್ಕಿದೆ. ತಾವು ಆಲ್ರೆಡಿ ಹಿಂದುಳಿದ ವರ್ಗಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ, ಮಧ್ಯಂತರ ವರದಿ ಮೇಲೆ ಕೊಟ್ಟಿದ್ದು ತಪ್ಪು, ಸಂಪೂರ್ಣ ವರದಿಗಾಗಿ ಮತ್ತೊಮ್ಮೆ ತಾವು ಮನವಿಯನ್ನು ಸಲ್ಲಿಸಿ ಅಂತಕ್ಕಂಥ ಒಂದು ಸಲಹೆಯನ್ನ ನಮಗೆ ಕೊಟ್ಟಿದ್ರು. ಆ ಒಂದು ಕೆಲಸವನ್ನ ನಮ್ಮ ಸಮುದಾಯದ ಕಾನೂನು ಘಟಕದ ರಾಷ್ಟ್ರೀಯ ಅಧ್ಯಕ್ಷ ದಿನೇಶ್ ಪಾಟೀಲ್ ಅವರು ಆಯೋಗಕ್ಕೆ ಈಗಾಗಲೇ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ನಮಗೆ ಈ ಶೆಡ್ಯೂಲ್ ನಂಬರ್ 9 ಅನ್ನ ತಿದ್ದುಪಡಿಗೆ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಆ ಶಿಫಾರಸನ್ನ ದಯವಿಟ್ಟು ಏನಿ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ದೊರೆಯಬಾರದು ಅಂತಕ್ಕಂಥ ರೀತಿಯಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಮೀಸಲಾತಿ ಕಿತ್ತಿ ನಮಗೆ ಸಂವಿಧಾನ ಬಾಹಿರವಾಗಿ ನೀಡಲಿಕ್ಕೆ ಬಂದಂತ ಯಡಿಯೂರಪ್ಪನವರಿಗೆ, ವಿಜಯೇಂದ್ರ ಅವರಿಗೆ, ಬೊಮ್ಮಾಯಿ ಅವರಿಗೆ, ಜಗದೀಶ್ ಶೆಟ್ಟರ್ ಅವರಿಗೆ ನಾವು ಏನ್ ಮನವಿ ಮಾಡ್ತೀವಪ್ಪ ಅಂತಂದ್ರೆ, ನೀವು ಮೋದಿಜಿಯವರನ್ನ ಮನವೊಲಿಸಿ ನಮಗೆ ಶೆಡ್ಯೂಲ್ ನಂಬರ್ 9 ತೆಲಂಗಾಣ ಮಾದರಿಯಲ್ಲಿ ನಮಗೆ ರಾಜ್ಯಕ್ಕೆ ಅನುಗುಣವಾಗಿ ಮೀಸಲಾತಿ ಚಿತ್ರಣ ಮಾಡಿ ತಿದ್ದುಪಡಿ ಮಾಡಿ ಕಳಿಸ್ಕೊಡ್ರಿ. ನಮ್ಮ ಮೀಸಲಾತಿಯನ್ನ ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಂದ ನಮ್ಮ ಸಮುದಾಯಕ್ಕೆ ಮೀಸಲಾತಿಯನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ವಿಜ್ಞಾನ ಕಾಶಪ್ಪ ಅವರ ನೇತೃತ್ವದಲ್ಲಿ ಪಡೆದೇ ಪಡೆಯುತ್ತೀವಿ ಅಂತಕ್ಕಂಥ ಒಂದು ನಿಜವಾದ ಪ್ರಾಮಾಣಿಕವಾದಂತ ಒಂದು ಕಾನೂನುಬದ್ಧ ಶಾಸನಬದ್ಧವಾದ ಮಾತನ್ನ ನಿಮಗೆ ಮಾಧ್ಯಮದ ಮಿತ್ರರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇನ್ನೊಂದ್ ಕಡೆ ನಮ್ಮ ನಿಕಟಪೂರ್ವ ಸ್ವಾಮೀಜಿ ಯಾಕೆ ಇದೇ ಒಂದು ಪ್ರಶ್ನೆಯನ್ನು ಕೇಳಿದ್ರಿ, ನಿಮ್ಮಲ್ಲಿ ಯಾಕೋ ಒಗ್ಗಟ್ಟು ಬರಲಿಲ್ಲ ಅಂತ. ಏನ್ ಫ್ರೀಡಂ ಪಾರ್ಕ್ ನಂತರದಲ್ಲಿ ವಿಜಯ ಸಂದೇಶ ಯಾತ್ರೆ ಏನ್ ಮಾಡಿದ್ರು, ನಮ್ಮ ಮೀಸಲಾತಿ ಸಿಕ್ತಂತ ಹೇಳ್ಕೊಂತ ಅಡ್ಡಾಡಿದ್ರು. ನಂತರದಲ್ಲಿ ಹುಬ್ಬಳ್ಳಿಯಲ್ಲಿ ಸಿ ಸಿ ಪಾಟೀಲ್ರು ಅರವಿಂದ್ ಬೆಲ್ಲದವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡ್ತಾರ. ಮೊದಲು ಪಾದಯಾತ್ರೆ ಅಥವಾ ಒಂದು ಸಮುದಾಯದ ಒಂದು ನಿರ್ಧಾರವನ್ನು ತೆಗೆದುಕೊಂಡಂತ ಸಂದರ್ಭದಲ್ಲಿ ಎಲ್ಲ ನಾಯಕರು ಇರ್ತಿದ್ರು. ಎ ಬಿ ಪಾಟೀಲ್ ಇರ್ತಿದ್ರು, ಶಿವಶಂಕರ್ ಇರ್ತಿದ್ರು, ಎಸ್ ಆರ್ ಇರ್ತಿದ್ರು ಮತ್ತು ಸಿ ಸಿ ಪಾಟೀಲ್, ಎಲ್ಲಾ ಸಮುದಾಯ ಎಲ್ಲಾ ಪಕ್ಷಗಳ ಮುಖಂಡರು ಕೂಡ ಇರ್ತಿದ್ರು. ಆದರೆ ಹುಬ್ಬಳ್ಳಿಯಲ್ಲಿ ತಾವು ಏನು ಕಳೆದ ಅಧಿವೇಶನದಲ್ಲಿ ನಮ್ಮ ಸಮುದಾಯದ ಮೇಲೆ ಲಾಠಿ ಚಾರ್ಜ್ ಆಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಎಲ್ಲ ಪಕ್ಷಗಳ ಮುಖಂಡರ ಒಂದು ನಿರ್ಧಾರವನ್ನ ಅಥವಾ ಒಂದು ಸಭೆಯನ್ನ ಮಾಡದೆ ಏಕಪಕ್ಷೀಯವಾಗಿ ನಿರ್ಧಾರವನ್ನ ಸ್ವಾಮೀಜಿ ತೆಗೆದುಕೊಂಡ್ರು. ಯಾಕೆ ಪಾದಯಾತ್ರೆ ಸಂದರ್ಭದಲ್ಲಿ ಒಬ್ಬ ಸಮಾಜ ಬಾಂಧವರ ಮೇಲೆ ಕೂಡ ಒಂದು ಏನು ಗಾಯ ಅಥವಾ ಒಂದು ಗಲಭೆ ಆಗದಂತೆ ಹೋರಾಟವನ್ನ ರೂಪಿಸಿದಂತ ಈ ಪ್ರಜ್ಞಾವಂತ ಸಮುದಾಯಕ್ಕೆ ಬೆಳಗಾವಿಯಲ್ಲಿ ಲಾಠಿ ಚಾರ್ಜ್ ಆಗಿದ್ದರ ಬಗ್ಗೆ ಇವತ್ತು ಎಲ್ಲೇ ಒಂದ್ ಕಡೆ ಇವತ್ತು ನಮ್ಮ ಸಮುದಾಯವೊಂದಕ್ಕೆ ಕಪ್ಪು ಚುಕ್ಕೆ ನೀಡ್ತಕ್ಕಂಥ ಕೆಲಸವನ್ನ ಪಟ್ಟಭದ್ರ ಹಿತಾಸಕ್ತಿಗಳು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಸ್ವಾಮೀಜಿಗಳು ಮನಗಾಣ. ಒಂದೇ ನಿಕಟಪೂರ್ವ ಸ್ವಾಮೀಜಿಯವರು ಮಾಡಿದ ಒಂದು ತಪ್ಪೇನಂತಂದ್ರೆ, ನಮ್ಮ ಪೀಠವನ್ನ ಬಸವಾದಿ ಶರಣರ ತತ್ವ ಸಂದೇಶದ ಮೇಲೆ ನಮ್ಮ ಸಮುದಾಯ ಪಂಚಮಸಾಲಿ ಲಿಂಗಾಯತ ಸಮುದಾಯ ಬಸವಣ್ಣನವರ ಕಾಯಕ ದಾಸೋಹವನ್ನು ಅಳವಡಿಸಿಕೊಂಡಂತಹ ಸಮುದಾಯಕ್ಕೆ ಏನು ವೈದಿಕತೆಯನ್ನು ವಿರೋಧಿಸಿ ಪ್ರಗತಿಪರ ಚಿಂತನೆ ಉಳ್ಳಂತ ಸ್ವಾಮೀಜಿ ಅಂತ ಏನ್ ನಂಬಿದ್ವಿ, ಇವರು ಎಲ್ಲೇ ಒಂದ್ ಕಡೆ ಏನು ಇವರು ತಪ್ಪು ಮಾಡಿದ್ರು ಅಂತಕ್ಕಂಥದ್ದನ್ನ ನಿಜವಾಗಿ ಕೂಡ ಸಂಗಮನಾಥನಿಗೆ ಗೊತ್ತು, ಆ ಬಸವಣ್ಣನಿಗೆ ಗೊತ್ತು. ಲಿಂಗಾಯತ ಅನ್ನೋ ಪದವನ್ನು ಬಿಟ್ಟು ಇವತ್ತು ಇವರು ಒಂದೇ ವ್ಯಕ್ತಿಯ ಒಬ್ಬ ಸ್ವತ್ತಾಗಿ ಲಿಂಗಾಯತ ಪಂಚಮಸಾಲಿ ಬರ್ತದೆ ಅಂತ ನಾವು ಸಮೀಕ್ಷೆಯಲ್ಲಿ ಹೇಳಿದ್ರೆ ಇವರು ಹಿಂದೂ ಪಂಚಮಸಾಲಿ ಅಂತ ಬರ್ಸ ಅಂತ ಹೇಳಿದ್ರಲ್ಲ, ಹಿಂದೆ ಹೇಳಿದ್ರು ಏನೋ ಒಂದು ಹುಬ್ಬಳ್ಳಿಯಲ್ಲಿ ನಡೆದ ಸಮಾಜದಲ್ಲಿ ಯಾರಿಗೋ ಹುಟ್ಟಿದವರು ಅವ್ರಿಗೆ ಹುಟ್ಟಿದವರು ಅಂತ ಹೇಳಿದ್ರಲ್ಲ, ನಾವು ಬಸವಣ್ಣನವರು ಹುಟ್ಟಿದವರು ಲಿಂಗಾಯತ ಪಂಚಮಸಾಲಿ ಅಂತ ನಾವು ಬರ್ಸಿದ್ವಿ. ನಿಕಟಪೂರ್ವ ಸ್ವಾಮೀಜಿಯನ್ನು ನಾನು ಪ್ರಶ್ನೆಯನ್ನು ಮಾಡ್ತೀನಿ, ನೀವು ಬಸವಣ್ಣನವರ ಅನುಯಾಯಿಗಳೋ ಅಥವಾ ಮತ್ತಾವುದೋ ಅಥವಾ ನೀವೇನು ತಪ್ಪು ಮಾಡಿದ್ದೀರೋ ಅಥವಾ ನಿಮ್ಮ ತಪ್ಪುಗಳೇನು ಅಂತಕ್ಕಂಥದ್ದನ್ನ ಪರಾಮರ್ಶೆ ಮಾಡಿಕೊಳ್ಬೇಕಾಗಿದೆ. ಮತ್ತೊಂದ್ ಕಡೆ ಈ ಶಿಶಿ ಪಾಟೀಲ್ ಒಂದ್ ಕಡೆ ಮಠ ಕಟ್ತೀನಿ ಅಂತಾರ, ಯತ್ನಾಗೌಡರು ಒಂದ್ ಕಡೆ ಮಠ ಕಟ್ತೀನಿ ಅಂತಾರ. ಮಠ ಕಟ್ಟಕ್ ನಮ್ದೇನು ಇಲ್ಲ, ವಿರೋಧಿಲ್ಲ. ಆದ್ರೆ ಇವತ್ತಿಗೂ ಕೂಡ ಸ್ವಾಮೀಜಿ ಮಠ ಕಟ್ತೀನಿ ಅಂತ ಹೇಳಿ ಕೂಡಲ ಸಂಘದಲ್ಲಿ ಒಂದು ಮಡಿ ಹೇಳ್ತಾರ, ಹಿಡೀಲಿ ಬೇಡ ನಮ್ಗೆ. ಆದರೆ ನಮ್ಮ ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಪೀಠದಲ್ಲಿಯೇ ಅಖಿಲ ಭಾರತ ಪಂಚಮಸಾಲಿ ಕೃಷಿ ಪೀಠ ಅಂತ ಹೇಳಿ ಒಂದು ಟ್ರಸ್ಟ್ ಅನ್ನ ನೋಂದಣಿ ಮಾಡಿ ಅಲ್ಲಿ ಶಾಲೆಯನ್ನು ನಡೆಸಿದ್ರು ಟ್ರಸ್ಟ್ ನ ಪರವಾನಗಿ ಇಲ್ಲದೆ. ದಾವಣಗೆರೆಯಲ್ಲಿ ಕೂಡ ಒಂದು ಪಂಚಲಿಂಗೇಶ್ವರ ಎಜುಕೇಶನ್ ಟ್ರಸ್ಟ್ ಅಂತ ಮಾಡಿದ್ರು. ಈ ರೀತಿಯಾಗಿ ಸಮುದಾಯದ ಭಕ್ತರ ದೇಣಿಗೆ ಸಂಗ್ರಹವನ್ನು ಮಾಡಿಕೊಂಡು ವ್ಯಕ್ತಿಗತವಾಗಿ ಇವತ್ತು ಸಮುದಾಯದ ಹೆಸರಿನಲ್ಲಿ ಮತ್ತೆ ಲಿಂಗಾಯತರ ಮೇಲೆ ದೌರ್ಜನ್ಯ ಅಂತಕ್ಕಂಥ ಹೋರಾಟವನ್ನ ನಾಳೆ ದಿನ ಮಾಡ್ತಾ ಇರೋದು ಶುದ್ಧ ಸುಳ್ಳು. ಇದನ್ನ ನಿಜವಾಗಿ ಕೂಡ ಲಿಂಗಾಯತ ಪಂಚಮಸಾಲಿಗಳ ಸಂಘ ಮನ್ನಣೆ ಇರ್ತಕ್ಕಂಥ ಕೆಲಸವನ್ನ ನಿಕಟಪೂರ್ವ ಸ್ವಾಮೀಜಿಗಳು ಮಾಡಬಾರ್ದು. ಯಾಕೆ ಈ ಮಾತನ್ನು ಹೇಳ್ತೀನಪ್ಪ ಅಂತಂದ್ರೆ, ಈಗಾಗಲೇ ನಮ್ಮ ಕಾನೂನು ಹೋರಾಟ ನಡೆದಿದೆ. ನಮ್ದು ಪಾದಯಾತ್ರೆ ಒಂದು ಭಾಗ, ನಮ್ಮ ಸಮುದಾಯ ಈಗಾಗಲೇ ಜಾಗೃತ ಆಗಿದೆ. ಪದೇ ಪದೇ ಪೂಜ್ಯ ಸ್ವಾಮೀಜಿಗಳು ಮೌನ ಪ್ರತಿಭಟನೆಗಿಂತ ಕಳೆದ ಪಾದಯಾತ್ರೆ ಕುರಿತ ಉಪವಾಸ ಸತ್ಯಾಗ್ರಹ ಮಾಡಿದ್ರು ಅಕ್ಟೋಬರ್ 28ರಂದು. ಉಪವಾಸ ಕೂತ್ ಬಿಡ್ಬೇಕಾಗಿತ್ತಲ್ಲಿ ಫ್ರೀಡಂ ಪಾರ್ಕ್ 7 ಬ್ಯಾಗ್ ಯಾಕೆದ್ರಿ? ಕಾನೂನಿನ ಅರಿವಿಲ್ಲದೆ ನಿಕಟಪೂರ್ವ ಸ್ವಾಮೀಜಿಗಳು ಇವತ್ತು ಸಮುದಾಯವನ್ನ ಏಕಪಕ್ಷೀಯವಾಗಿ ತೆಗೆದುಕೊಂಡು ಹೋಗ್ಬಾರ್ದು. ಸುಮ್ಮನೆ ಇವತ್ತು 712 ಕಿಲೋಮೀಟರ್ ಪಾದಯಾತ್ರೆಯನ್ನ ಕೇವಲ ಸ್ವಾಮೀಜಿಗಳ ಜೊತೆಗೆ ನಿಷ್ಠುರವಾಗಿ ಹೋರಾಟ ಮಾಡಿದಂತ ಅವರ ತಂದೆಯವರ ನಂತರದಲ್ಲಿ ಇವತ್ತು ಯಾರಾದ್ರೂ ಸಮಾಜಕ್ಕೋಸ್ಕರ ಇವತ್ತು ನಮ್ಮ ಸಮಾಜವನ್ನು ಮಂತ್ರಿ ಆಗ್ತೀನಿ ಅಂತ ಕಟ್ಟಲಿಲ್ಲ, ನಾನು ಶಾಸಕ ಆಗ್ತೀನಿ ಅಂತ ಡಾಕ್ಟರ್ ಕಾಶಪ್ಪನವರು ಸಮಾಜವನ್ನು ಕಟ್ಟಲಿಲ್ಲ.
ಮೊದಲು ಶಾಸಕರಿದ್ರು.
ಮೊದಲೇ ಶಾಸಕರಿದ್ರು ಅವರು. ಅವ್ರ ಮನೆಯವರ ತಂದೆ 3 ಬಾರಿ ಶಾಸಕರು, 1 ಬಾರಿ ಮಂತ್ರಿ ಆಗಿದ್ರು. ನಾನೇ ಅವ್ರ ಪಾದಯಾತ್ರೆ ಸ್ವತಃ ಬರೀತಾರೆ, ನಿಮ್ಮಿಂದ ನ್ಯಾಯ ಸಿಗುತ್ತ, ನಮಗೊಬ್ಬ ನಾಯಕ ಬೇಕಂತ ಕರ್ಕೊಂಡು ಹೋಗಂತ ವ್ಯಕ್ತಿಗಳಲ್ಲಿ ನಾನು ಒಬ್ಬ. ಯಾಕೆ ಈ ಮಾತನ್ನು ಹೇಳ್ತೀನಪ್ಪ ಅಂತಂದ್ರೆ, ಇದೇ ಮಹಂತೇಶ್ ಅವರು ಹೇಳಿದ್ರು, ಪ್ರಥಮ ಬಾರಿಗೆ ಇವರು ಪೀಠ ಮಾಡಿದಾಗ ನಾವು ಚುನಾವಣೆ ಸೋತಿ ಸತ್ಯ ಅದು. ಯಾಕಂತಂದ್ರ ಬಹುಸಂಖ್ಯಾತ ಸಮುದಾಯ, ಕೃಷಿ ಪ್ರಧಾನ ಸಮುದಾಯ, ಎಲ್ಲ ಸಮುದಾಯವನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಬಸವಣ್ಣನ ದಾಖಲೆ ಭಾವನೆಯನ್ನ ನಾವು ಇವತ್ತು ಕಟ್ಕೊಂಡು ಬದುಕ್ತಕ್ಕಂಥ ಸಮುದಾಯ. ಇವತ್ತು ಡಾಕ್ಟರ್ ಜಾನ್ ಕಾಶಪ್ಪನವರು ಕಟ್ಟಕಡೆ ವ್ಯಕ್ತಿಯನ್ನು ಕೂಡ ಸರ್ಕಾರದ ನಾಮನಿರ್ದೇಶನ ಮಾಡುವಂತ ಉದಾಹರಣೆ ಸಾಕಷ್ಟಿದೆ. ಇವತ್ತು ರಾಜಕಾರಣದ ಆರೋಪ ಪ್ರತ್ಯಾರೋಪ ನಿತ್ಯವೂ ನಡೀತಾ ಇದೆ. ಆದ್ರೆ ನಿಜವಾದ ಇವತ್ತು ನಮ್ಮ ಶಾಸಕರ ಸಾಹೇಬರ ಮನೆಗೆ ಯಾವುದೇ ಒಬ್ಬ ಕಡು ಬಡವ ಬರಲಿ ಅಥವಾ ಪ್ರಜ್ಞಾವಂತ ಬರಲಿ, ಅಪ್ರಜ್ಞಾವಂತ ಬರಲಿ, ನಿರಕ್ಷರ ಬರಲಿ, ಅಕ್ಷರಸ್ಥ ಬರಲಿ, ಅವನ ನೇರವಾಗಿ ಕೆಲಸ ಮಾಡಿಕೊಟ್ಟ ಎದುರಾಗಿ ಯಾರೋ ಇದ್ರೆ ಡಾಕ್ಟರ್ ವಿಜಯ ಕಾಶಪ್ಪನವ್ರು ಸಾಹೇಬರು. ಆದ್ರೆ ಒಂದು ಮಂದಾರ ಮಾತನ್ನು ಹೇಳಿದ ಮಾಧ್ಯಮಗಳಿಗೆ ಒಂದು ಮಾತನ್ನ ಸ್ವಾಮೀಜಿಗೆ ನನ್ನೆದುರಿಗೆ ಹೇಳಿದ್ರು. ಉದಯ ನಿಜವಾಗಿ ಹೇಳ್ತೀನಿ, ನಮ್ ಸಿದ್ದರಾಮಯ್ಯ ಸಾಹೇಬರು ಕಾನೂನು ಪಂಡಿತರು, ಅವರು ಅಧ್ಯಯನ ಮಾಡಿಕೊಡ್ತಾರ, ತಡ್ಕೋರಿ ಅಂತಂದ್ರೆ ಇವ್ರು ತಡ್ಕೊಳಕತ್ತಾ ಇಲ್ಲ. ಯಾಕಂದ್ರ ಇವತ್ತು ಅವ್ರು ಯಾವ ಇದಕ್ಕೆ ಅವ್ರು ನಮ್ಮ ಏನ್ ಸ್ವಾಮೀಜಿಯ ತಪ್ಪು ಏನು ಸಮಾಜ ಮುಂದೆ ಹೇಳ್ಬೇಕಾಗಿತ್ತು.
ಅದಕ್ಕೆ ಬಸವಾದಿ ಶರಣರ ತತ್ವ ಸಿದ್ಧಾಂತವನ್ನೇ ಗಾಳಿಗೆ ತೂರಿ ಹಿಂದೂ ಪಂಚಮಸಾಲಿ ಅಂದಾಗ ಇವರು ಉಚ್ಚಾಟನೆ ಮಾಡಿರ್ತಾರೆ. ಇದನ್ನೇನು ಕಾಂಪ್ರಮೈಸ್ ಅಲ್ಲ, ಸತ್ಯವಾದ ಮಾತನ್ನು ಹೇಳ್ತೀವಿ. ಅದಕ್ಕೆ ಮಾನ್ಯ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ಸಾಹೇಬರು 2A ಮೀಸಲಾತಿ ಕೊಡಿಸುವ ನಿಟ್ಟಿನಲ್ಲಿ ಕಟಿಬದ್ಧರಾಗಿದ್ದಾರೆ. ಅವರ ನಿಲುವು ಅಚಲವಾಗಿದೆ. ಇನ್ನೊಂದು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಕಾನೂನು ಹೋರಾಟ ಒಂದು ಜೀವಂತವಾಗಿದೆ. ಸುಮ್ನೆ ಜನರನ್ನ ಹೋರಾಟ ಕರೆದು ಜನರನ್ನ ದಾರಿ ತಪ್ಪತಕ್ಕಂಥ ಕೆಲಸ ಮಾಡೋದು, ಯಾಕಂತಂದ್ರೆ ಈ ಕೆಲಸವನ್ನ ಸ್ವಾಮೀಜಿಯವರು ಮಾಡಬಾರ್ದು. ಆಮೇಲೆ ಟ್ರಸ್ಟ್ನ ಬಗ್ಗೆ ಬಂದಾಗ ಇವತ್ತಿಗೂ ಕೂಡ ಸ್ವಾಮೀಜಿಗಳ ಟ್ರಸ್ಟ್ ಇಲ್ಲ, ಈಗೂ ಇಲ್ಲ ಅವ್ರ ಟ್ರಸ್ಟ್. ಅದೇ ಯತ್ನಾಳ್ ಟ್ರಸ್ಟ್ ರಚನೆ ಮಾಡಿ ಪ್ರತಿ ಜಿಲ್ಲೆಯಿಂದ ಒಬ್ಬರನ್ನ ಟ್ರಸ್ಟಿ ತಗೋರಿ ಅಂತ ಹೇಳಿ. ಆ ದಿಶೆಯಲ್ಲಿ ಕೂಡ ಕೆಲವು ಜನರು ಇವತ್ತು ಟ್ರಸ್ಟಿಗಳನ್ನು ಮಾಡಿದಂತವ್ರಿಗೆ ಹೇಳಿದ್ರು ಕೂಡ ಅವ್ರು ಮಾಡಿಲ್ಲ. ಯಾಕೆ ಮಾಡಿದ್ರು ಏನು ನಮ್ಗೆ ಅದು ಅರ್ಥ ಆಗ್ತಾ ಇಲ್ಲ. ಸಮುದಾಯ ಮತ್ತು ಸ್ವಾಮೀಜಿ ಅಂದ್ರೆ ಒಂದು ಸಮುದಾಯದ ಪ್ರತಿನಿಧಿಯಪ್ಪ ಅಂತಂದ್ರೆ ಪಾರದರ್ಶಕವಾಗಿ ಇರ್ಬೇಕು. ಆ ದಿಶೆಯಲ್ಲಿ ಜಗದ್ಗುರುಗಳ ಹೆಸರನ್ನು ಕೂಡ ಅವರಿಗೆ ಉಪಯೋಗ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠದ ಬಾಯ್ಲಾ ಪ್ರಕಾರ, ನಡಾವಳಿಗಳ ಪ್ರಕಾರ ಅವರು ಎಲ್ಲಿ ಕೂಡ ಹೇಳಿಕೊಳ್ಳೋದು ಒಳ್ಳೆಯದು. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ಧಾರ್ಮಿಕವಾದಂತ ಕೈಂಕರ್ಯಗಳಲ್ಲಿ ಮಾಡುವಂತ ಹುಟ್ಟಿದಂತ ಸಂಸ್ಥೆ. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭೆ ಅದು ಎಲ್ಲಾ ಪದಾಧಿಕಾರಿಗಳನ್ನ, ಪಂಚಸೇನೆ ಇರ್ಬೋದು, ಕಾನೂನು ಘಟಕ ಇರ್ಬೋದು, ರೈತ ಘಟಕ ಇರ್ಬೋದು, ಚೆನ್ನಮ್ಮ ಬಳಗ ಇರ್ಬೋದು, ಅನೇಕ ಘಟಕಗಳನ್ನು, ಉದ್ಯಮ ಘಟಕ ಇರ್ಬೋದು, ಅದನ್ನೆಲ್ಲ ರಿಜಿಸ್ಟ್ರೇಷನ್ ಮಾಡಿ ಕಳೆ ನಾವು ಅದರ ಎಲ್ಲಾ ಘಟಕಗಳು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಘಟಕದ ಅಡಿಗಳಲ್ಲಿ ಬರ್ತಾವೆ. ಯಾವುದೇ ಘಟಕದ ಪದಾಧಿಕಾರಿಗಳು ನೀವು ನೇಮಿಸಿಕೊಳ್ಳುವ ಅಧಿಕಾರವು ಅವರಿಗೆಲ್ಲ, ಅದು ಕಾನೂನು ಉಲ್ಲಂಘನೆ ಆಗುತ್ತೆ. ನೀವೇನಾದ್ರೂ ಅದರ ಹೆಸರಿನಲ್ಲಿ ನೀವೇನಾದ್ರೂ ಮಾಡಿದ್ರೆ ಅದರ ಒಂದು ಪರಿಣಾಮವನ್ನ ನೀವು ಪಂಚಸೇನೆಯವರು, ಚೆನ್ನಮ್ಮ ಬಳಗದವರು, ಕಾನೂನು ಘಟಕದವರು ಎದುರಿಸಬೇಕಾಗುತ್ತೆ. ಯಾಕಂತಂದ್ರೆ ಆಲ್ರೆಡಿ ಒಂದು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಅಂತಕ್ಕಂಥದ್ದು ರಿಜಿಸ್ಟರ್ಡ್ ಬಾಡಿ, ಸೊಸೈಟಿ ಆಕ್ಟ್ ರಿಜಿಸ್ಟರ್ ಆಗಿದೆ. ಆ ಘಟಕದ ಹೆಸರಿನಲ್ಲಿ ಯಾವುದೇ ನೋಂದಣಿಯನ್ನು ಮಾಡುವಂತಿಲ್ಲ. ಮಾಡಿದ್ರು ಕೂಡ ಅದು ಸೊಸೈಟಿ ಆಕ್ಟ್ ನಲ್ಲಿ ಅಪರಾಧ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ನಮ್ಮ ಸಮುದಾಯದ ಅನೇಕ ಯುವಕರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಸಮುದಾಯ ಅಂತಂದ್ರೆ ಯಾರೊಬ್ರು ಸೊತ್ತು ಅಲ್ಲ, ಇಲ್ಲಿ ಕುಂತ ನನ್ ಸೊತ್ತು ಅಲ್ಲ, ಸ್ವಾಮೀಜಿ ಸೊತ್ತು ಅಲ್ಲ. ಸಮುದಾಯ ಅಂತಂದ್ರೆ ಸಮುದಾಯಕ್ಕೋಸ್ಕರ ಯಾರು ಕೆಲಸ ಮಾಡ್ತಾರೆ ಸಮುದಾಯವನ್ನು ನೆನೆಸುತ್ತೆ. ಯಾರು ಒಳ್ಳೆ ಕೆಲಸ ಮಾಡ್ಯಾರ, ಯಾರು ಕೆಟ್ಟ ಕೆಲಸ ಮಾಡ್ಯಾರ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದ್ರೆ ವಿಸ್ತರವಾದಿಗಳ ಆಗಿರ್ತಕ್ಕಂಥ ನಮ್ಮ ಒಂದೇ ಒಂದು ಮಾತು, ಒಂದೇ ಸಾಧ್ಯ ಇಲ್ಲ.
ಹೌದು, ನಿಮ್ ಬರೋಬ್ಬರಿ ಕೊಟ್ಟರು.
ಅದಕ್ಕೆ ಅದರದೇ ಆದ ಒಂದು ಮಾನದಂಡ ಇದೆ. ಅದಕ್ಕೋಸ್ಕರ ಹಿಂದುಳಿದ ಆಯೋಗದ ಒಂದು ವರದಿಯನ್ನು ನಾವು ಈಗಾಗಲೇ ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ.
ಈಗ ಅವ್ರು ಎಲ್ಲಿ ತಕೊಂಡ್ ಬರ್ತಾರೆ?
ಸಂಪೂರ್ಣ
ಸರ್ಕಾರದವ್ರು ತೆಗಿಬೇಕು.
ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಶೆಡ್ಯೂಲ್ ನಂಬರ್ 9 ಅನ್ನು ತಿದ್ದುಪಡಿ ಮಾಡಿ ನಮ್ಮ ರಾಜ್ಯಕ್ಕೆ ತೆಲಂಗಾಣ ಮಾದರಿಯಲ್ಲಿ ಕೇವಲ ಪಂಚಮಸಾಲಿ ಸಮುದಾಯಕ್ಕೆ ಅಷ್ಟೇ ಅಲ್ಲ, ಅನೇಕ ಶೋಷಿತ ಸಮುದಾಯಗಳಿಗೆ ಕೂಡ ತಾವು ಸಾಮಾಜಿಕ ನ್ಯಾಯವನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನ, ಯಾಕಂತಂದ್ರೆ ಸಾಮಾಜಿಕ ನ್ಯಾಯದ ಅಧಿಕಾರ ಸಿದ್ದರಾಮಯ್ಯ ಸಾಹೇಬರಲ್ಲಿ ಇದೆ. ಅವರು ಆಡದೆ ಮಾಡ್ತಕ್ಕಂಥ ಕೆಲಸಗಾರರು. ಆ ದಿಶೆಯಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬರು ರಾಜ್ಯಾಧ್ಯಕ್ಷರು ಕೂಡ 75ರಷ್ಟು ಮೀಸಲಾತಿಯನ್ನ ಕೊಡ್ತೀವಿ ಅಂತ ಹೇಳಿ ತಮ್ಮ ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಅವರು ಘೋಷಣೆ ಮಾಡಿದ್ದಾರೆ. ಆಗೋಸ್ಕರ ಒಂದು ಕಾನೂನಾತ್ಮಕವಾದಂತ ಒಂದು ನೈತಿಕತೆಯ ಚೌಕಟ್ಟಿನಲ್ಲಿ ಮೀಸಲಾತಿ ಚರ್ಚೆ ಆಗಲಿ ಹೊರತು ಸುಮ್ಮನೆ ನಮ್ಮ ಸಮಾಜ ಬಾಂಧವರನ್ನ ತಪ್ಪು ದಾರಿ ಎಳೆಯತಕ್ಕಂಥ ಕೆಲಸವನ್ನ ನಿಕಟಪೂರ್ವ ಸ್ವಾಮಿ ಮಾಡಬಾರದು. ಆ ದಿಶೆಯಲ್ಲಿ ಮುಂದಿನ ದಿನಗಳಲ್ಲಿ ಈ ರೀತಿ ಏನಾದರೂ ಯಾವುದೇ ಪದಾಧಿಕಾರಿಗಳು ನೇಮಕ ಮಾಡ್ತಕ್ಕಂಥದ್ದು, ಪಂಚಶ್ರೇಣಿ ಹೆಸರು ಇರ್ಬೋದು, ಚೆನ್ನಮ್ಮ ಬಳಗ ಇರ್ಬೋದು, ಕಾನೂನು ಘಟಕ ಇರ್ಬೋದು, ರೈತ ಘಟಕ ಇರ್ಬೋದು, ಯಾವುದೇ ಘಟಕ ಇರ್ಬೋದು, ಆ ನಮ್ಮ ಅಡಿಯಲ್ಲಿ ಬರ್ತಕ್ಕಂಥ ಅಖಿಲ ಭಾರತ ಲಿಂಗಾಯತ ಟ್ರಸ್ಟ್ ಅಡಿಯಲ್ಲಿ ಎಲ್ಲ ಬರ್ತಾವಂತ ನಾವು ಆಲ್ರೆಡಿ ರಿಜಿಸ್ಟ್ರೇಷನ್ ನೋಂದಣಿ ಮಾಡಿ ಅದು ಮಾಡೋದು ಕಾನೂನು ಪ್ರಕಾರ ತಪ್ಪು. ಆ ದಿಶೆಯಲ್ಲಿ ಈ ಕೆಲಸವನ್ನು ಮಾಡಬಾರ್ದಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನು ಈ ರೀತಿ ಮುಂದೆ ನಡೆದ್ರೆ ನಾವು ಕಾನೂನು ರೀತಿ ಕ್ರಮಗಳನ್ನ ನಮ್ಮ ಟ್ರಸ್ಟಿನ ವತಿಯಿಂದ, ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ವತಿಯಿಂದ ಕೈಗೊಳ್ಳಬೇಕಾಗತ್ತ. ಕೇವಲ ಒಬ್ಬ ಸ್ವಾಮೀಜಿ, ಯಾವುದೇ ರಾಜಕಾರಣಿಗಳು ವೈಯಕ್ತಿಕವಾಗಿ ಸಮಾಜಕ್ಕೆ ನ್ಯಾಯ ಕೊಡಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಹೋರಾಟದ ಒಂದು ಭಾಗ. ಹೋರಾಟ ಯಶಸ್ವಿಯಾಗಿದೆ. ಈಗೇನಿದ್ರು ಕೂಡ ಕಾನೂನಾತ್ಮಕವಾದಂತ ನಮ್ಮ ಸಮುದಾಯದ ಡಾಟಾವನ್ನು ಪೂರಕವಾದ ಅಂಕಿಅಂಶಗಳ ಜೊತೆಗೆ ನಾವು ಹಿಂದುಳಿದ ಆಯೋಗದ ಮುಂದೆ ಮತ್ತೊಮ್ಮೆ ನಾವು ಹೋಗಿ ಏನಾಯ್ತು ಅಂತಕ್ಕಂಥ ಪರಿಶೀಲನೆಯನ್ನು ನಮ್ಮ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು, ನಮ್ಮ ಸಮುದಾಯದ ಎಲ್ಲ ಜನಪ್ರತಿನಿಧಿಗಳೊಂದಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತೊಮ್ಮೆ ಆಯೋಗದ ಮುಂದೆ ನಾವು ಹೋಗಿ ಮತ್ತೆ ಮೀಸಲಾತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಯಾಕಂತಂದ್ರೆ ಮರಾಠ ಹೋರಾಟ 35 ವರ್ಷದ್ದು, ಬಹುಶಃ ಮಾದಿಗರ ಮೀಸಲಾತಿ ಹೋರಾಟ ಅದು ಕೂಡ 35 ವರ್ಷದ್ದು. ಮೊನ್ನೆ ಒಳ ಮೀಸಲಾತಿ ಕೊಡೋದ್ರ ಮುಖಾಂತರ ಅಂತ್ಯ ಆಯ್ತು. ಯಾವುದೇ ಒಂದು ಸಮುದಾಯ ಜಾತ್ರಾ ಹೋರಾಟ ಇರ್ಬೋದು, ಪಟೇಲರ ಹೋರಾಟ ಇರ್ಬೋದು, ಒಂದೇ ದಿನಕ್ಕೆ ಕೊಡ್ಲಿಕ್ಕೆ ಅದೇನು ಸಣ್ಣ ಕೆಲಸ ಅಲ್ಲ. ಅದಕ್ಕೆ ಅದರದೇ ಆದ ಮಾನದಂಡ ಇರುತ್ತೆ, ಹಿಂದುಳಿದ ಆಯೋಗ ಇರುತ್ತೆ. ಅದಕ್ಕೆ ಅದರ ಒಂದು ಕಾನೂನಾತ್ಮಕವಾಗಿ ಹೋಗಲಿಕ್ಕೆ ನಾವು ಸನ್ನದ್ಧರಿದ್ದೇವೆ. ಅದಕ್ಕೋಸ್ಕರ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಸಮಾಧಾನದಿಂದ ಇವತ್ತು ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸಬೇಕನ್ನೋ ದಿಶೆಯಲ್ಲಿ ಇವತ್ತು ಅವರು ಶಾಂತ ರೀತಿಯಿಂದ ಸಮುದಾಯಕ್ಕೆ ನ್ಯಾಯ ಕೊಡಿಸಲಿಕ್ಕೆ ಬದ್ಧರಿದ್ದಾರೆ. ಆದ್ರೆ ನಿಕಟಪೂರ್ವ ಸ್ವಾಮೀಜಿಗಳು ಯಾಕೋ ಅವಸರದೊಳಗೆ ಏನೇನೋ ತೀರ್ಮಾನ ತಗೊಂಡು ತಮಗೆ ತಿಳಿದಂಗೆ ವರ್ತನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಸಮುದಾಯ ಅವ್ರನ್ನ ಕ್ಷಮಿಸೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದ.